ದೇದೂರು ತಾಲೂಕಿನಲ್ಲಿ ಅಮರಾಪುರ ಕ್ರಾಸ್ನಲ್ಲಿ ರಸ್ತಾ ರೋಕ ಮಾಡ್ತಾರೆ, ಸರ್ಕಾರಕ್ಕೆ ಒತ್ತಾಯ ತರ್ತಾ ಇದ್ದಾರೆ. ಅದೇ ರೀತಿ ನಾವು ಮೊದಲನೇದಾಗಿ ವಿನಂತಿಯನ್ನು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಕೋರಿಕೊಳ್ತೀವಿ. ಅವರ ಒಂದು ತೀರ್ಮಾನದ ಪ್ರಕಾರ ನಾವು ಇವತ್ತು ಅವರ ಕ್ಷೇತ್ರ ಆಗಿರ್ತಕ್ಕಂಥ ಕೆಂಬಾವಿ ಕ್ಷೇತ್ರ, ಹುಣಸಗಿ ಇನ್ನಿತರ ಕಡೆಗಳಲ್ಲಿ ಕೂಡ ದೊಡ್ಡ ರೀತಿಯಲ್ಲಿ ಭತ್ತ ಬೆಳೆದಿದೆ. ಕೈಗೆ ಬರಬೇಕಾದ್ರೆ ಕನಿಷ್ಠ ಏಪ್ರಿಲ್ 15-20ರ ತನಕ ನೀರು ಬೇಕಾಗ್ತದೆ. ಅದು ಆ ಒಂದು ದೇಶಕ್ಕೆ ಅನ್ನ ಆಗ್ತಕ್ಕಂಥ ರೈತರನ್ನ ಸಂಕಷ್ಟಕ್ಕೀಡಾಗಲಾರ್ದಂಗೆ ತಡೆಗಟ್ಟಕ್ಕೆ ಮಾನ್ಯ ಸಚಿವರು, ಕರ್ನಾಟಕ ರಾಜ್ಯದ ನೀರಾವರಿ ಸಚಿವರಾಗಿರ್ತಕ್ಕಂಥ DK Shivakumar ಮೇಲೆ ಒತ್ತಾಯ ತರುವ ಮುಖಾಂತರ, ವಿನಂತಿ ಮಾಡುವ ಮುಖಾಂತರ, ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಕೂಡ ಗಮನ ತರುವ ಮುಖಾಂತರ ರೈತರಿಗೆ ರಕ್ಷಣೆಗೆ ಮುಂದೆ ಬರಬೇಕಂತಕ್ಕಂಥ ವಿನಂತಿಯನ್ನು ನಾನು ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರ ಮಾಡ್ತೀನಿ. ಅದಕ್ಕೆ ನಮ್ಮ ಎಲ್ಲ ರೈತರು ಕೂಡ ಏನೋ ಇನ್ನು 2 ನೀರು ಬರ್ತಾವ, 3 ನೀರು ಬರ್ತಾವ ಅಂತಕ್ಕಂಥ ಕನಸು ಕಾಣ್ತಕ್ಕಂಥದನ್ನು ಕೈ ಬಿಟ್ಟು ವಾಸ್ತವಿಕ ಸತ್ಯವನ್ನು ನಾವೆಲ್ಲ ಮನಗಂಡುಗೆದಿ ಪಕ್ಷಾತೀತವಾಗಿ ಎಲ್ಲ ಸಮಾಜ ಬಾಂಧವರು, ಎಲ್ಲ ವ್ಯಾಪಾರಸ್ಥರು ಕೂಡ ರೈತರ ಒಂದು ಸತ್ಯಾಗ್ರಹ ಚಳವಳಿಯಲ್ಲಿ ಭಾಗವಹಿಸುವ ಮುಖಾಂತರ ನಾವೆಲ್ಲರೂ ಕೋರಿಕೊಳ್ಳುವ ಮುಖಾಂತರ ಮುಂದಿನ ದಿನಗಳಲ್ಲಿ ಕೂಡ ನಾವು ಇವತ್ತು ನಾವು ಕೂಡ ಜಾಗೃತಿ ಆಗ್ತೀವಿ. ಇಂತಹ ಒಂದು ಅವೈಜ್ಞಾನಿಕ ತೀರ್ಮಾನಗಳಿಗೆ ಕೂಡ ನಾವು ಬಲಿಗೊಳ್ಳಾರ್ದನೆ ಮುಂದಿನ ದಿನಗಳಲ್ಲಿ ಕೂಡ ನಾವು ನೀರನ್ನು ಹಾಳು ಮಾಡಲಾರ್ದಂಗ, ನಮ್ಮ ಭೂಮಿಯನ್ನು ಹಾಳು ಮಾಡಲಾರ್ದಂಗ, ಡ್ಯಾಮನ್ನು ಹಾಳು ಮಾಡ್ಲಾರ್ದಂಗ, ಕಾಲುವೆಯನ್ನು ಹಾಳು ಮಾಡ್ಲಾರ್ದಂಗ ನಾವು ರಕ್ಷಣೆ ಮಾಡ್ತೀವಿ ಅಂತಕ್ಕಂಥ ಒಂದು ಪ್ರತಿಜ್ಞೆ ಕೂಡ ನಾವು ಮಾಡಬೇಕಾಗಿದೆ. ಜೊತೆಗೆ ಆಲ್ಮಟ್ಟಿ ಡ್ಯಾಮಿನ ಎತ್ತರವನ್ನು ಈಗಾಗಲೇ ತಯಾರಾಗಿರ್ತಕ್ಕಂಥ ಗೇಟ್ಗಳಿವೆ. ಜೊತೆಗೆ ಸುಪ್ರೀಂ ಕೂಡ ಇವತ್ತು ಅದಕ್ಕೆ ಅನುಮತಿ ಕೊಟ್ಟರೂ ಕೂಡ ಇವತ್ತು ಸರ್ಕಾರದ ಹಣ ಅದಕ್ಕೆ ಮೀಸಲಿಟ್ಟಂಥ ಪರಿಸ್ಥಿತಿಯಲ್ಲಿ ಇವತ್ತು ನೂರಾರು TMC ನೀರು ಸಂಗ್ರಹ ಮಾಡ್ತಕ್ಕಂಥ ಕೈ ತಪ್ಪಿ ಹೋಗ್ತಾ ಇದೆ. ತಕ್ಷಣ ಈ ಬಜೆಟ್ನಲ್ಲಿ ಚರ್ಚೆ ಮಾಡುವ ಮುಖಾಂತರ ಆಲ್ಮಟ್ಟಿ ಡ್ಯಾಮಿನ ಗೇಟನ್ನು ಇವತ್ತು 524 ಮೀಟರ್ ಮಾಡಿ ಎರಡೂ ಬೆಳೆಗಳಿಗೆ, ಎರಡೂ ಹಿಂಗಾರಿ ಮತ್ತು ಮುಂಗಾರಿ ಬೆಳೆಗೆ ನೀರು ಸಾಕಾಗಷ್ಟು ನೀರು ಇರ್ತಕ್ಕಂಥ ಸಂಗ್ರಹ ಆಗ್ತಕ್ಕಂಥ ಆಲ್ಮಟ್ಟಿ ಡ್ಯಾಮು ಮತ್ತು ನಾರಾಯಣಪುರ ಡ್ಯಾಮುಗಳನ್ನು ಒಳ್ಳೆ ರೀತಿಯಲ್ಲಿ ಸುಸಜ್ಜಿತವಾಗಿ ರಕ್ಷಣೆ ಮಾಡೋಕ್ಕೆ ಮುಂದಾಗಬೇಕಂತೇಳಿ ನಾನು ಸರ್ಕಾರಕ್ಕೆ ಆಗ್ರಹಿಸ್ತೀನಿ. ಜೊತೆಗೆ 15ನೇ ತಾರೀಕು ಶನಿವಾರ ಮುಂಜಾನೆ 10 ಗಂಟೆಗೆ ಎಲ್ಲ ರೈತ ಬಾಂಧವರು ಜಿಲ್ಲಾ ಉಸ್ತುವಾರಿ ಸಚಿವರ ಮನೆಗೆ ಬರಬೇಕಂತೇಳಿ ಕೇಳಿಕೊಂಡು ನಾನು ವಿನಂತಿಯನ್ನು ಮಾಡಿಕೊಂಡು ಎಲ್ಲ ರೈತರ ಹತ್ರ ಕೋರಿಕೊಳ್ತಾ ಇದ್ದೇನೆ. ಚೆನ್ನಪ್ಪ ಆನೆಗುಂದಿ, ಕರ್ನಾಟಕ ಪ್ರಾಂತ ರೈತ ಸಂಘದ ಯಾದಗಿರಿ ಜಿಲ್ಲೆಯ ಅಧ್ಯಕ್ಷ. ಎಲ್ಲರಿಗೆ ನಮಸ್ಕಾರ.